ವೀರ ವನಿತೆ ಆ ಓಬವ್ವ.
ನಮಸ್ಕಾರ, ನಾನು ನಿಮ್ಮ ಭೀಮಣ್ಣ ಗಜಾಪುರ್. ಇವತ್ತು ನಾನು ಗುಡೇಕೋಟೆಯ ಗಟ್ಟಿಗಿತ್ತಿ ಒನಕೆ ಓಬವ್ವ ಕೃತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಕೃತಿ ನಿಜಕ್ಕೂ ಕೂಡ್ಲಿಗಿ ತಾಲೂಕಿನ ಇತಿಹಾಸದಲ್ಲಿ ಒಂದು ಮಹತ್ವದ ಗೈಲ್ ಮೈಲುಗಲ್ಲು. ಅದರ ಜೊತೆಗೆ ಇಡೀ ಕರ್ನಾಟಕದಲ್ಲಿ ಕೂಡ ಸರ್ಕಾರ ಒನಕೆ ಓಬವ್ವ ಜಯಂತಿಯನ್ನು ಕೂಡ ಈ ಕೃತಿ ಬಂದ ಮೇಲೆ ಜಯಂತಿ ಆಚರಿಸಲಿಕ್ಕೆ ಪ್ರೇರಣೆ ಆಯಿತು ಅಂತಕ್ಕಂಥದ್ದು. ಯಾಕಂದರೆ ನೆಹರು ಓಲೇಕಾರ ಅವರು ಒನಕೆ ಓಬವ್ವ ಜಯಂತಿ ಆಚರಿಸಲಿಕ್ಕೆ ಸರ್ಕಾರಕ್ಕೆ ಒತ್ತಡ ತಂದು ಭಾಳ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಇಲ್ಲಿವರೆಗೂ ಎಲ್ಲ ಶರಣರ ಎಲ್ಲ ಸಾಧಕರ ಜಯಂತಿ ಆಗ್ತಾಯಿತ್ತು, ಆದರೆ ಓಬವ್ವನ ಜಯಂತಿ ಆಗಿದ್ದಿಲ್ಲ. ಈ ಕೃತಿ ಹೊರಬರಲಿಕ್ಕೂ ಓಬವ್ವನ ಜಯಂತಿ ಆಗೋದಕ್ಕೂ ಕಾಕತಾಳೀಯವಂತೆ ಈ ಕೃತಿ ಬಂದ ಮೇಲೆ ಕೂಡ್ಲಿಗಿ ತಾಲೂಕಲ್ಲೂ ಮತ್ತು ರಾಜ್ಯದಲ್ಲಿ ಭಾಳಷ್ಟು ಓಬವ್ವನ ಬಗ್ಗೆ ಚರ್ಚೆ ಆಗಲಿಕ್ಕೆ ಶುರು ಮಾಡಿತು. ಯಾಕಂದರೆ ಒನಕೆ ಓಬವ್ವ ಕೃತಿ ಕೂಡ್ಲಿಗಿಯಲ್ಲಿ ಈ ಬರಲಿಕ್ಕೆ ಆರ್ಥಿಕವಾಗಿ ನಾನು ಎಷ್ಟೇ ಖರ್ಚು ಬಂದರೂ ನಾನು ನಿಭಾಯಿಸ್ತೀನಿ, ಈ ಕೃತಿಯನ್ನು ನೀನು ರಚನೆ ಮಾಡುವಂತಕ್ಕಂಥ ಒಂದು ಸ್ಫೂರ್ತಿಯನ್ನು ತುಂಬಿರ್ತಕ್ಕಂಥ ನನ್ನ ಗೆಳೆಯ ಸಹೋದರ ಸಂಜೀವಣಿ ನಾಗರಾಜ್ಗೆ ಈ ಒಂದು ಕೃತಿಯ ಕ್ರೆಡಿಟ್ ಸಲ್ಲುತ್ತೆ. ಈ ಕೃತಿಯನ್ನು ಕೂಡ್ಲಿಗಿಯ ಶ್ರೀಮತಿ ಛಲವಾದಿ ಕರಿಯಮ್ಮ ಮತ್ತು ಶ್ರೀ ಭರಮಪ್ಪ ಅವರಿಗೆ ಈ ಕೃತಿಯನ್ನು ಅರ್ಪಣೆ ಮಾಡಲಾಗಿದೆ. ಯಾಕಂದರೆ ಈ ಕೃತಿ ಬಗ್ಗೆ ಎಷ್ಟೇ ವಿಚಾರಗಳಿದ್ರೂ ಆ ಮೌಲ್ಯಯುತ ವಿಚಾರಗಳು ಹೊರಬರಲಿಕ್ಕೆ ಕಾರಣ ಅಂದರೆ ಅದು ಪುಸ್ತಕದ ರೂಪದಲ್ಲಿ ಬರಬೇಕು. ಆ ಪುಸ್ತಕಕ್ಕೆ ಮೂಲ ಪ್ರೇರಣೆಯಾಗಿರ್ತಕ್ಕಂಥ ನಾಗರಾಜ್ ಅವರಿಗೂ, ಅದಾದ ನಂತರ ನಮ್ಮ ನೆ ನೆಹರು ಓಲೇಕಾರ ಅವರು, ಹಾವೇರಿಯ ಶಾಸಕರಾಗಿರ್ತಕ್ಕಂಥ ನೆಹರು ಓಲೇಕಾರ ಅವರು, ನಮ್ಮ ಕೂಡ್ಲಿಗಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕೂಡ ಈ ಕೃತಿ ಬರಲಿಕ್ಕೆ ಒಂದಿಷ್ಟು ಅಳಿಲು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಎನ್ ಟಿ ಶ್ರೀನಿವಾಸ್ ಇನ್ನೂ ಶಾಸಕರು ಕೂಡ ಆಗಿದ್ದಿಲ್ಲ. ಆ ಸಮಯದಲ್ಲಿ ಎನ್ ವೈ ಗೋಪಾಲಕೃಷ್ಣ ಸ ಶಾಸಕರಾಗಿದ್ದಾಗ ಎನ್ ವೈ ಗೋಪಾಲಕೃಷ್ಣ ಅವರು ಈ ಕೃತಿಯನ್ನು ಬಿಡುಗಡೆ ಮಾಡಿದರು. ಈ ಕೃತಿ ಬಿಡುಗಡೆ ಸಮಾರಂಭಕ್ಕೆ ಎನ್ ವೈ ಗೋಪಾಲಕೃಷ್ಣ ಖುದ್ದು ಹಾಜರಾಗಿ ಕೃತಿಯ ಬಗ್ಗೆ ಭಾಳ ಸೊಗಸಾದ ವಿಮರ್ಶೆಯನ್ನು ಹೇಳಿದರು. ಅದರ ಜೊತೆಗೆ ಗುಡೇಕೋಟೆಯ ಜನರು ಕೂಡ ಈ ಕೃತಿ ಬಿಡುಗಡೆಗೆ ಬಂದಿದ್ದರು. ಈ ಕೃತಿಯ ಪ್ರೇರಣೆಯಿಂದ ಅವರು ಕೂಡ ಆ ಊರಿನವರೇ ಸೇರಿ ನಮ್ಮೂರಿನ ಮನೆ ಮಗಳನ್ನ ನಾವು ಯಾಕೆ ಒಂದು ಜಯಂತಿ ಆಚರಣೆ ಮಾಡಬಾರ್ದು ಅಂತಕ್ಕಂಥ ಸ್ಫೂರ್ತಿ ಈ ಕೃತಿಯಿಂದ ಅಲ್ಲಿ ಯುವಕರಿಗೆ ಬಂತು. ಅದಾದ ನಂತರ ಅವರಲ್ಲಿ ಗುಡೇಕೋಟೆಯಲ್ಲಿ ಒನಕೆ ಓಬವ್ವನ ಉತ್ಸವ ಅಂತಕ್ಕಂಥ ಆಚರಣೆಯನ್ನು ಮಾಡಿದರು. ಅದೇ ಸಂದರ್ಭದಲ್ಲಿ ಚುನಾವಣೆ ಬಂತು. ನಮ್ಮ ಶಾಸಕರು ಕೂಡ ಆ ಒಂದು ಒನಕೆ ಓಬವ್ವನ ಉತ್ಸವಕ್ಕೆ ಬಂದಾಗ ನಾನೇನಾದರೂ ಮುಂದೆ ಶಾಸಕ ಆದರೆ ಒನಕೆ ಓಬವ್ವನ ಉತ್ಸವ ಸರ್ಕಾರದಿಂದ ಮಾಡ್ತೀನಿ ಅಂತ ಹೇಳಿದರು. ಅದರಂತೆ ಅವ್ರು ಶಾಸಕರೂ ಆದರು. ಸರ್ಕಾರದಿಂದ ಒನಕೆ ಓಬವ್ವನ ಜಯಂತಿಯೂ ಆಯಿತು. ನಿಜಕ್ಕೂ ಒಂದು ಕೃತಿ ಇಷ್ಟೆಲ್ಲದಕ್ಕೂ ಪ್ರೇರಣೆ ಆಗಿರ್ತಕ್ಕಂಥದ್ದು ಈ ಕೃತಿಯ ಮೌಲ್ಯವನ್ನು ನಾವು ಇವತ್ತು ಕಾಣ್ಬೋದಾಗಿದೆ. ಈ ಕೃತಿಯಲ್ಲಿ ಸಾಕಷ್ಟು ಒನಕೆ ಓಬವ್ವನ ವಿಚಾರ ಅಂದರೆ, ಒನಕೆ ಓಬವ್ವ ಒಬ್ಬ ದಲಿತ ಮಹಿಳೆ ಆಗಿದ್ದರೂ ಕೂಡ ಆ ಆ ಮಹಿಳೆ ಇರ್ತಕ್ಕಂಥ ಸ್ವಾಮಿನಿಷ್ಠೆ ಅಂದರೆ ನನ್ನ ಗಂಡ ನಾವು ಆ ಒಂದು ಪಾಳೆಗಾರರ ಆ ಒಂದು ರಾಜರ ಒಂದು ಅನ್ನವನ್ನು ತಿಂತೀವಿ, ಒಂದು ಕಷ್ಟದ ಸಮಯದಲ್ಲಿ ನಾವು ನಮ್ಮ ಕೆಲಸ ಬಿಟ್ಟು ಇಡೀ ಕೋಟೆ ರಕ್ಷಣೆ ಕೂಡ ನಮ್ಮ ಜವಾಬ್ದಾರಿ, ನಾವು ಅನ್ನ ತಿಂತೀವಿ ಅಂದಮೇಲೆ ಆ ಕೋಟೆ ರಕ್ಷಣೆ ಕೂಡ ನಮ್ಮದು ಅಂದಾಗ ಆ ಮಧ್ಯರಾತ್ರಿಯಲ್ಲಿ ಆ ಕಾರ್ಗತ್ತಲಲ್ಲಿ ಆ ಒಬ್ಬ ಮಹಿಳೆ ತನ್ನ ಗಂಡ ಊಟ ಮಾಡ್ಬೇಕಾದ್ರೆ ನನ್ನ ಗಂಡ ಊಟಕ್ಕೂ ತೊಂದರೆ ಆಗಬಾರ್ದು ಅಂತ ಆ ಒಂದು ಓಬವ್ವನ ಕಿಂಡಿ ಅಂತ ಏನು ಇವತ್ತೇನು ಕರಿತಾ ಇದ್ದೀವಿ, ಆ ಒಂದು ಕಿಂಡಿಯಲ್ಲಿ ಒಬ್ಬೊಬ್ಬರೇ ಬರೋದನ್ನ ಗಮನಿಸಿ ಮನೆಯಲ್ಲಿರ್ತಕ್ಕಂಥ ಒಣಕೆಯನ್ನು ತಗೊಂಬಂದು ಒನಕೆಯನ್ನು ತಗೊಂಬಂದು ಆ ಒಬ್ಬೊಬ್ಬರನ್ನೇ ರುಂಡನ ಕಡಿದು ಅದನ್ನು ಚೆಂಡಾಡಿ ಆ ಒಂದು ಕೋಟೆಯನ್ನು ಉಳಿಸಿರ್ತಕ್ಕಂಥದ್ದು. ಅಂದರೆ ಆ ಯಮ್ಮನ ಆ ಸಮಯ ಪ್ರಜ್ಞೆ, ಸ್ವಾಮಿ ನಿಷ್ಠೆ ಜೊತೆಗೆ ಸಮಯ ಪ್ರಜ್ಞೆ. ಒಬ್ಬ ಮಹಿಳೆ ಅಬಲೆ ಅಂತ ನಾವು ಹೇಳ್ತೀವಿ, ಆದರೆ ಒಬ್ಬ ಮಹಿಳೆ ಅಬಲೆ ಅಲ್ಲ, ಆಕೆ ಕೂಡ ಒಬ್ಬ ಸಮಯ ಪ್ರಜ್ಞೆಯಿಂದ ಕೋಟೆಯನ್ನು ರಕ್ಷಣೆ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವು ದುರ್ಗಾಸ್ತಮಾನದಲ್ಲಿ ತಾರಸ್ ಅವರು ಒಂದು ಮಾತು, ಸೊಗಸಾದ ಮಾತ್ರ ಹೇಳ್ತಾರೆ. ಹೈದರಾಲಿ ಅವರು ಓಬವ್ವನಂತಾಳು ನನ್ನ ಸೈನ್ಯದಲ್ಲಿ ಒಬ್ಬಳಿದ್ದಿದ್ರೆ ಇಡೀ ಚಿತ್ರದುರ್ಗನ ಯಾವತ್ತೂ ನಾನು ವಶಪಡಿಸ್ಕೊಂತಿದ್ದೆ. ಆ ಓಬವ್ವನ ಆ ಸೀರೆ ಆದರೂ ತೊಳೆರಿ, ನಿಮಗೆ ಆ ಓಬವ್ವನ ಶೌರ್ಯ ಬರ್ಬೋದು, ಓಬವ್ವನ ಬಳೆ ಸದ್ದಾದರೂ ಕೇಳ್ರಿ, ನಿಮಗೆ ಗಂಡಸ್ತನ ಜಾಗೃತ ಆಗ್ಬೋದು ಅಂತಕ್ಕಂಥ ಹೈದರಾಲಿ ಅವರ ಮಾತು ಆ ಓಬವ್ವನ ಶೌರ್ಯವನ್ನು ತೋರಿಸುತ್ತೆ. ನಿಜಕ್ಕೂ ಓಬವ್ವ ಹೈದರಾಲಿ ಕೂಡ ಆ ಪ್ರಶಂಸೆ ವ್ಯಕ್ತಪಡಿಸ್ಕೊಂತ ಇರ್ತಕ್ಕಂಥದ್ದು. ಆಕೆ ಒಬ್ಬ ಮಹಿಳೆ ನಿಮ್ಮನ್ನ ಮದ್ದು ಗುಂಡು ಆನೆ ಕುದುರೆ ಎಲ್ಲ ಇದ್ದು ಗಂಡಸ್ತನ ಇದ್ದು ಇಷ್ಟೊಂದು ಜನ ಗಂಡಸರು ಸೈನಿಕರು ಹೋದರು, ಒಬ್ಬ ಮಹಿಳೆಯಿಂದ ಬರೀ ಒಂದು ಒನಕೆಯಿಂದ ನಿಮ್ಮನ್ನೆಲ್ಲ ಸದೆ ಬಡಿದ್ರು ಅಂದರೆ ಆ ಹೆಣ್ಣಿನ ಶೌರ್ಯವನ್ನು ಮೆಚ್ಚಲೇಬೇಕಂತಕ್ಕಂಥ ಮಾತನ್ನು ಹೈದರಾಲಿ ಹೇಳ್ತಾನೆ. ಮತ್ತು ಅದರ ಆಚೆ ಮದಕರಿ ನಾಯಕ ಕೂಡ ಆ ಕೋಟೆಯನ್ನು ಉಳಿಸಿರ್ತಕ್ಕಂಥ ನೆನಪಿಗೆ ನಿನಗೇನು ಬೇಕು ಕೇಳು ಅಂತಕ್ಕಂಥ ಮಾತು ಹೇಳ್ತಾನೆ. ಯಾಕೆ ಹೇಳ್ದಿ ಈ ಮಾತಂದರೆ ಓಬವ್ವನ ಚರಿತ್ರೆಯನ್ನು ರೋಚಕ. ಅಯ್ಯಮ್ಮ ಒಬ್ಬ ಶೋಷಿತ ದೈತ ದಲಿತ ಮಹಿಳೆ ಆಗಿರೋದ್ರಿಂದ ಇಲ್ಲಿವರೆಗೂ ಆಕೆ ಇತಿಹಾಸ ಮುಸುಕಾಗಿಯೇ ಇಟ್ಟಿರ್ತಕ್ಕಂಥದ್ದು ನಿಜಕ್ಕೂ ನಾವು ನಾಗರಿಕ ಸಮಾಜ ತಲೆ ತಗ್ಗಿಸಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ಓಬವ್ವನ ಶೂರತನ, ಓಬವ್ವನ ಸಮಯ ಪ್ರಜ್ಞೆ, ಓಬವ್ವನ ಸ್ವಾಮಿನಿಷ್ಠೆ ಇಂದಿನ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿರ್ತಕ್ಕಂಥದ್ದು. ಇವತ್ತು ಪುಟ್ಟಣ್ಣ ಕಣಗಾಲ್ ಅವರ ಏನು ನಾಗರಾವ್ ಸಿನಿಮಾದಲ್ಲಿ ಓಬವ್ವನ ಒಂದು ಕುರಿತಾದ ಒಂದು ಸಾಂಗು, ಒಂದು ಏನು ಗೀತೆ ಅದು ಬರದೇ ಇರ್ತಿದ್ದೆ ಓಬವ್ವನ್ನ ಇವತ್ತಿಗೂ ಕೂಡ ನಮ್ಮ ಹಳ್ಳಿ ಭಾಗದ ಜನರು, ನಮ್ಮ ನಾಡಿನ ಜನರು ನೆನಪು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲೋ ಒಂದು ತೆರೆ ಮರೆಯಲ್ಲಿ ಸರಿದು ಬಿಡ್ತಿದ್ಲು. ಆದರೆ ಪುಟ್ಟಣ್ಣ ಕಣಗಾಲ್ ಅವರು ನಾಗರಾವು ಚಲನಚಿತ್ರದಲ್ಲಿ ಓಬವ್ವನ ಬಗ್ಗೆ, ಓಬವ್ವನ ಇತಿಹಾಸ ಬಗ್ಗೆ ಒಂದು ಗೀತೆಯಲ್ಲಿ ಇಡೀ ಇತಿಹಾಸನ ಕಟ್ಟಿಕೊಟ್ಟಿದ್ದಾರೆ. ನಿಜಕ್ಕೂ ಅಂಥ ಒಂದು ಗೀತೆ ಇವತ್ತಿಗೂ ಕನ್ನಡ ನಾಡಿನ ಎಲ್ಲರ ಜನರ ಮನದಲ್ಲಿ, ಹೃದಯದಲ್ಲಿದೆ. ಅಂಥ ಓಬವ್ವ ಇವತ್ತು ಅಮರಳಾಗಿದ್ದಾಳೆ. ಆ ಚಲನಚಿತ್ರದಲ್ಲಿ ಓಬವ್ವ ಅಲ್ಲೇ ಸತ್ತು ಬಿಡ್ತಾಳೆ, ಐದರಕ ಹೈದರಾಲಿ ಕಡೆಯವರು ಒಬ್ಬ ಸೈನಿಕ ಸಾಯಿಸ್ಬಿಡ್ತಾನೆ ಅಂತಕ್ಕಂಥ ಒಂದು ಚಿತ್ರಣ ಇದೆ. ಯಾಕಂದರೆ ಅವರು ಚಲನಚಿತ್ರದಲ್ಲಿ ಪ್ರೇಕ್ಷಕರ ಕಣ್ಣೀರು ಗಿಡಿಸ್ಕೊಳ್ಳೋಕ್ಕೋಸ್ಕರ ಆ ಹೈದರಕ ಹೈದರಾಲಿ ಕಡೆ ಸೈನಿಕರನ್ನ ಒಬ್ಬ ಕ ಖಡ್ಗದಿಂದ ಹಿರಿದು ಸಾಯಿಸ್ತಾನೆ ಅಂತಕ್ಕಂಥಿದೆ. ಬಟ್ ಹೈದರಾಲಿ ಕಡೆಯ ಯಾವ ಸೈನಿಕನೂ ಒಬ್ಬವನು ಸಾಯಿಸಲ್ಲ, ಅದು ನಿಜವಾದ ಇತಿಹಾಸ. ಆ ಇತಿಹಾಸ ನಮ್ಮ ಮಕ್ಕಳಿಗೆ, ನಮ್ಮ ರಾಜ್ಯ ಜನತೆಗೆ ಗೊತ್ತಾಗಬೇಕಂತ ಅಂತ ಕಳಕಳಿಯಿಂದ ಕೂಡ ಇಲ್ಲಿಯ ಇತಿಹಾಸವನ್ನು ಈ ಪುಸ್ತಕದಲ್ಲಿ ನೈಜ ಇತಿಹಾಸವನ್ನು ಕಟ್ಟಿಕೊಡ್ಲಿಕ್ಕೆ ಒಂದು ಪ್ರಯತ್ನ ಮಾಡಲಾಗಿದೆ. ಯಾಕಂದರೆ ಸಾಕಷ್ಟು ಜನ ಒನಕೆ ಓಬವ್ವನ ಬಗ್ಗೆ ದುರ್ಗಾಸ್ತಮಾನ ಐತಿಹಾಸಿಕ ಕಾದಂಬರಿಯಲ್ಲಿ ತಾರಸ್ ಅವರು ಬರೆದಿದ್ದಾರೆ. ಅದಾದ ನಂತರ ಡಾಕ್ಟರ್ ಲಕ್ಷ್ಮಣ್ ತೆಲಗಾವಿ ಅವರು ಪ್ರೊಫೆಸರ್ ಅವರು ಅವರು ಕೂಡ ಬರೆದಿದ್ದಾರೆ. ಅದಾದ ನಂತರ ಒನಕೆ ಓಬವ್ವನ ವಂಶಸ್ಥರಾಗಿರ್ತಕ್ಕಂಥ ಕೃಷ್ಣಯ್ಯ ಅವರು ಬರೆದಿದ್ದಾರೆ. ಮತ್ತು ನೆಲ್ಲಿಕಟ್ಟಿ ಸಿದ್ದೇಶ್ ಅಂತ ಅವರು ಕೂಡ ಓಬವ್ವನ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೃತಿಯನ್ನು ಬರೆದಿದ್ದಾರೆ. ಅದಾದ ನಂತರ ನಮ್ಮ ಚಿನ್ನಸ್ವಾಮಿ ಸೋಸಲೆ ಅವರು ಕೂಡ ಒನಕೆ ಓಬವ್ವನ ಬಗ್ಗೆ ಸಾಕಷ್ಟು ವಿಮರ್ಶೆ ಮತ್ತು ಸಾಕಷ್ಟು ಅಧ್ಯಯನವನ್ನು ಕೂಡ ಮಾಡಿದ್ದಾರೆ. ಸಾಕಷ್ಟು ಬೆಳಕು ಚೆಲ್ತಕ್ಕಂಥ ವರದಿಗಳನ್ನು, ಪುಸ್ತಕಗಳನ್ನು ಕೂಡ ಹೊರತಂದಿದ್ದಾರೆ. ಅದಾದ ನಂತರ ಇಲ್ಲಿ ಈ ಭಾಗದಲ್ಲಿ ಕೂಡ್ಲಿಗಿ ಮತ್ತು ಆ ಒನಕೆ ಓಬವ್ವನ ಒಂದು ತವರು ಮನೆ ಭಾಗದಲ್ಲಿ ಈಗ ಈ ಗುಡೇಕೋಟೆಯ ಗಟ್ಟಿಗಿತ್ತಿ ಅಂತಕ್ಕಂಥ ಪುಸ್ತಕವನ್ನು ಇವಾಗ ನಾನು ಹೊರತಂದಿರ್ತಕ್ಕಂಥದ್ದು. ಅವರೆಲ್ಲ ಮೂಲತಃ ಆ ಮೂಲ ಮಾಹಿತಿಯನ್ನು ಹಿಡ್ಕೊಂಡು ಬಿ ಎಲ್ ವೇಣು ಅವರು ಕೂಡ ಈ ಒನಕೆ ಓಬವ್ವನ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಈ ರೀತಿಯಾಗಿ ಹಲವಾರು ರಾಜ್ಯದ ಹಲವಾರು ಸಂಶೋಧಕರು ಮಾಡಿದ್ದಾರೆ. ಆದರೆ ಓಬವ್ವನ ಒಂದಿಷ್ಟು ಸಾವು ಮತ್ತು ಇತಿಹಾಸ, ಒಂದು ಆ ಕಾಲಘಟ್ಟದ ಬಗ್ಗೆ ಇನ್ನೂ ಕೆಲವೊಂದು ಸಂಶೋಧಕರಲ್ಲಿ ಭಿನ್ನಾಭಿಪ್ರಾಯ ಇದೆ. ಹಾಗಾಗಿ ಒನಕೆ ಓಬವ್ವನ ಒಂದು ಇತಿಹಾಸದ ಸಾಕಷ್ಟು ಇತಿಹಾಸ ಇದ್ದರೂ ಒಂದಿಷ್ಟು ಭಿನ್ನಾಭಿಪ್ರಾಯ ಇದೆ. ಅದು ಮುಂದಿನ ದಿನಗಳಲ್ಲಿ ಒನಕೆ ಓಬವ್ವನ ಬಗ್ಗೆ ಸಾಕಷ್ಟು ಚರ್ಚೆ ಆಗಬೇಕು, ಸಾಕಷ್ಟು ಅಧ್ಯಯನ ಆಗಬೇಕು. ನನಗೆ ತಿಳಿದ ಮಟ್ಟಿಗೆ ಇವರೆಲ್ಲರ ಒಂದು ಕೃತಿಯನ್ನು ಆಧಾರವನ್ನು ಇಟ್ಕೊಂಡು ಆಧಾರವಾಗಿ ಇಟ್ಕೊಂಡು ಒಂದಿಷ್ಟು ಒನಕೆ ಓಬವ್ವನ ಇತಿಹಾಸವನ್ನು ತವರು ಮನೆ ಮತ್ತು ಗಂಡನ ಮನೆ ಎರಡು ಕಡೆಯಿಂದ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು, ಒಂದು ಚಿಕ್ಕದಾದ ಒಂದು ಕೆಲಸವನ್ನು ಒಂದಿಷ್ಟು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಒಂದು ಚಿಕ್ಕ ಪ್ರಯತ್ನವನ್ನು ಈ ಕೃತಿ ಮೂಲಕ ಆಕೆಯ ಒನಕೆ ಓಬವ್ವನ ಇತಿಹಾಸವನ್ನು ತೆರೆದಿರ್ತಕ್ಕಂಥ ನಾಡಿನ ಜನತೆಗೆ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀನಿ. ಆದರೆ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಈ ಕೃತಿಗೆ ಮುನ್ನುಡಿಯನ್ನು ಬರೆದಿರ್ತಕ್ಕಂಥವ್ರು ಆ ಸಂದರ್ಭದಲ್ಲಿ, ಈ ಕೃತಿ ಬರೋ ಸಂದರ್ಭದಲ್ಲಿ ಚಿತ್ರದುರ್ಗದಲ್ಲಿ ಎಸ್ ಪಿ ಆಗಿದ್ದರು ಡಿ ರಾಧಿಕಾ ಅಂತ. ಅವರು ಎಸ್ ಪಿ ಆಗಿದ್ದರು. ಇದು ಒಬ್ಬ ಚಿತ್ರದುರ್ಗದ ಧೀರ ಮಹಿಳೆ. ಆ ಧೀರ ಮಹಿಳೆ ಕೃತಿಗೆ ಮಹಿಳೆಯಿಂದಲೇ ಮುನ್ನುಡಿ ಬರ್ಸ್ಬೇಕಂದಾಗ ನಮ್ಮ ಕಾವಲ್ಲಿ ರಾಘು ಇರ್ಬೋದು, ನಮ್ಮ ಸಂಜೀವಣಿ ನಾಗರಾಜ್ ಇರ್ಬೋದು, ಆ ರಾಧಿಕಾ ಮೇಡಮ್ ಹತ್ರ ಈ ಕೃತಿಗೆ ಮುನ್ನುಡಿ ಬರಲಿಕ್ಕೆ ಅವರು ಸಹಕಾರ ಮಾಡಿದರು. ಆಗ ಡಿ ರ G Raji Radhika, doctor S J Chandranaik, Jayachandra Naik ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಚಿತ್ರದುರ್ಗ, ಅವರು ಈ ಕೃತಿಗೆ ಒಂದು ಮನೋಜ್ಞವಾದ ಹೃದಯಪೂರ್ವಕವಾದ ಮುನ್ನುಡಿಯನ್ನು ಬರೆದಿದ್ದಾರೆ. ನಿಜಕ್ಕೂ ಅವರು ಕೂಡ ಈ ಕೃತಿಗೆ ಮುನ್ನುಡಿ ಬರೆಯೋದ್ರ ಮೂಲಕ ನಮಗೆ ಒಂದಿಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ಅದರ ಆಚೆ ಕೂಡ ನಮಗೆ ಉರಿಲಿಂಗ ಪೆದ್ದಿ ಮಠ ಮೈಸೂರಿನ ಶ್ರೀ ಜ್ಞಾನಪ್ರಕಾಶ ಸ್ವಾಮಿಗಳು ಮತ್ತು ಚಿತ್ರದುರ್ಗದ ಶ್ರೀ ಪರಮಪೂಜ್ಯ ಬಸವನಾಗಿದೇವ ಶರಣರು ಕೂಡ ಈ ಒಂದು ಕೃತಿಗೆ ಶುಭಾಶೀರ್ವಾದ ಹೇಳಿದ್ದಾರೆ. ಒಬ್ಬ ಮಹಿಳಾ ಎಸ್ ಪಿ ಕೂಡ ಮುನ್ನುಡಿ ಬರೆದಿರ್ತಕ್ಕಂಥದ್ದು ಭಾಳ ಮುಖ್ಯವಾದ. ಅದಕ್ಕಿಂತ ಮುಖ್ಯವಾಗಿ ಬಿ ಎಲ್ ವೇಣು ಅವರು ಚಿತ್ರದುರ್ಗದ ಒಂದು ಹೈಕಾನ್, ಅವರು ಕೂಡ ಈ ಕೃತಿಗೆ ಬೆನ್ನುಡಿ ಬರೆದಿರ್ತಕ್ಕಂಥದ್ದು ಬಿ ಎಲ್ ವೇಣು ಅವರು. ಈ ಕೃತಿಗೆ ಮತ್ತಷ್ಟು ಮೌಲ್ಯವನ್ನು ಹೆಚ್ಚಿದೆ ಅಂತಕ್ಕಂಥದ್ದು ಹೇಳ್ಬೋದು. ಪ್ರೊಫೆಸರ್ ತೆಲ ಲಕ್ಷ್ಮಣ್ ತೆಲಗಾವ್ರವರು ಎತ್ತು ಎಪ್ಪತ್ತೇಳು ಪಾಳೆಗಾರರ ಬಗ್ಗೆ ಇತಿಹಾಸ ಬರೆಯೋದ್ರ ಜೊತೆಗೆ ಒನಕೆ ಓಬವ್ವನ ನೈಜ ಇತಿಹಾಸವನ್ನು ಅವರು ಕೂಡ ಕಟ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರ ಮೂಲ ಪ್ರೇರಣೆಯಿಂದ ಕೂಡ ಅವರ ಒನಕೆ ಓಬವ್ವನ ವಂಶಸ್ಥರಾಗಿರ್ತಕ್ಕಂಥ ಕೃಷ್ಣೇಗೌಡರು ಅವರು ಕೂಡ ಕೃತಿ ಬರೆದಿದ್ದಾರೆ. ಅವರ ಪಾಳೆಗಾರರ ವಂಶಸ್ಥ, ಅವರ ಓಬವ್ವನ ವಂಶಸ್ಥರು ಕೂಡ ಈ ಒಂದು ಕೃತಿಗೆ ಸಾಕಾರ ಮಾಡಿದ್ದಾರೆ. ಅವರು ಕೂಡ ಈ ಕೃತಿಗೆ ಸಾಕಾರ ಮಾಡಿದ್ರಿಂದ ಈ ಕೃತಿ ಹೊರಬರಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ಇದರ ಆಚೆ ಈ ಕೃತಿಯಲ್ಲಿ ಇನ್ನೂ ಸಾಕಷ್ಟು ಮಾನವೀಯ ಮೌಲ್ಯಗಳಿವೆ. ನೀನು ಏನು ಬೇಕಾದರೂ ಕೇಳುವಂಥ ಮದಕರಿ ನಾಯಕ ಹೇಳಿದಾಗ ನನಗೇನು ಬೇಡ, ಆ ಕೋಟೆ ಗೆದ್ದಾಗ ಆ ಕೋಟೆ ಗೆದ್ದಾಗ ಏನು ಬೇಡ ನನಗೆ, ನನ್ನ ಸಮಾಜದವರಿಗೆ ಒಂದು ವೀಳ್ಯ ಕೊಟ್ಟರೆ ಪ್ರತಿಯೊಂದು ಶುಭ ಸಮಾರಂಭದಲ್ಲಿ ವೀಳ್ಯ ಕೊಟ್ಟರೆ ಅಷ್ಟೇ ಸಾಕು ನನ್ನ ಸಮುದಾಯಕ್ಕೆ, ಮತ್ತು ನನಗೆ ಯಾವುದು ಬಂಗಾರ ಬೇಡ, ಯಾವುದು ಬೇಡ ಅಂತ ಹೇಳ್ತಾಳೆ. ಆದರೂ ಮದಕರಿ ನಾಯಕ ಮೇಲುಕೋಟೆ ಮತ್ತು ಕೆಳಗೋಟೆಯಲ್ಲಿ ಓಬವ್ವನ್ನ ಮೆರವಣಿಗೆ ಮೂಲಕ ಮೆರವಣಿಗೆ ಮಾಡ್ತಾರೆ. ಅದಾದ ನಂತರ ಓಬವ್ಗೆ ಗೌರವ ಕಾಣಿಕೆಯನ್ನು ಕೊಡ್ತಾರೆ. ಓಬವ್ವನ್ನ ಇನ್ನು ಮುಂದೆ ನೀನು ಒಬ್ಬ ಮಗ್ಗಷ್ಟೇ ತಾಯಿಗಿದ್ದೆ, ಇನ್ನು ಮುಂದೆ ನೀನು ಡಿ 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 ಚಿತ್ರದುರ್ಗಕ್ಕೆ ನೀನು ಮಹಾತಾಯಿ ಅಂತಕ್ಕಂಥ ಬಿರುದನ್ನು ಮದಕರಿ ನಾಯಕ ಕೊಡ್ತಾನೆ. ನೀನು ಛಲವಾದಿ ಹೆಣ್ಮಗಳಲ್ಲ, ನೀನು ಛಲವಾದಿ ಹೆಣ್ಣು ಮಗಳು, ನೀನು ಇನ್ನು ಮುಂದೆ ನಿನ್ನ ನಮ್ಮ ಕೋಟೆಗೆ ಮಹಾತಾಯಿ ಇದ್ದಂಗೆ ಅಂತಕ್ಕಂಥ ಮಾತನ್ನು ಮದಕರಿ ನಾಯಕನೇ ಸ್ವತಃ ಹೇಳೋದ್ರ ಮೂಲಕ ಒನಕೆ ಓಬವ್ವನನ್ನು ಒಪ್ಕೊಳ್ತಕ್ಕಂಥದ್ದು, ಆಕೆಯ ಧೈರ್ಯತನವನ್ನು ಶೌರ್ಯತನವನ್ನು ಮೆಚ್ಕೊಳ್ತಕ್ಕಂಥದ್ದು. ಅದಲ್ಲದೆ ಮತ್ತು ಈ ಕೃತಿಗೆ ಸಾಕಷ್ಟು ಜನ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಈ ಮುಖಪುಟವನ್ನು ರಚನೆ ಮಾಡಿರ್ತಕ್ಕಂಥದ್ದು ಗಿರೀಶ್ ತಾಳಿಕಟ್ಟೆ ಅವರು. ಯಾಕಂದರೆ ಓಬವ್ವನ ಬಗ್ಗೆ ಯಾವುದೇ ಇಲ್ಲಿವರೆಗೂ ಭಾವಚಿತ್ರ ಸಿಕ್ಕಿಲ್ಲ, ಐತಿಹಾಸಿಕ ಚಿತ್ರ ಸಿಕ್ಕಿಲ್ಲ. ಹಂಗಾಗಿ ಆ ಕಲ್ಪನಾತೀತವಾಗಿಯೇ ಒನಕೆ ಓಬವ್ವನ ಚಿತ್ರ ಹೆಂಗಿರ್ಬೋದು ಆಕೆ ಶೌರ್ಯ ಅನ್ನೋದ್ರ ಮೂಲಕ ಆ ನಮ್ಮ ಗಿರೀಶ್ ತಾಳಿಕಟ್ಟೆ ಅವರು ಭಾಳ ಅದ್ಭುತವಾಗಿ ಮಾರ್ಮಿಕವಾಗಿ ಆ ಒಂದು ಮುಖಪುಟವನ್ನು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮತ್ತು ನೆಹರು ಓಲೇಕಾರ ಅವರು ಕೂಡ ಈ ಕೃತಿ ಹೊರಬರಲಿಕ್ಕೆ ಎರಡನೇ ಮುದ್ರಣ ಆಗಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಮತ್ತು ಈ ಕೃತಿಗೆ ಸಾಕಷ್ಟು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ್ದಾರೆ. ಗುಡೇಕೋಟೆಯಲ್ಲಿರ್ತಕ್ಕಂಥ ಒನಕೆ ಓಬವ್ವನ ವಂಶಸ್ಥರು ಕೂಡ ಈ ಇತಿಹಾಸವನ್ನು ನಮಗೆ ಹೇಳ್ಕೊಡ್ಲಿಕ್ಕೆ, ಇತಿಹಾಸವನ್ನು ಹಂಚಿಕೊಳ್ಳಿಕ್ಕೆ ಅವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಮತ್ತು ಮುಖ್ಯವಾಗಿ ಮತ್ತೊಮ್ಮೆ ನಾನು ನನ್ನ ಸಹೋದರ ಸಂಜೀವಣಿ ನಾಗರಾಜ್ ಅವರು ಕೂಡ ಈ ಕೃತಿಗೆ ಮೂಲ ಪ್ರೇರಣೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಮ್ ಡಿ ಕೃಷ್ಣಯ್ಯ ಕೂಡ ಈ ಒನಕೆ ಓಬವ್ವನ ಬಗ್ಗೆ ಕೃತಿ ಬರೆದಿದ್ದಾರೆ. ಅವರು ಒನಕೆ ಓಬವ್ವನ ವಂಶಸ್ಥರು, ಅಂಥವ್ರು ಕೂಡ ಈ ಒಂದು ಕೃತಿಗೆ ಅವ್ರ ವಂಶಸ್ಥರು ಸಹಾಯ ಮಾಡಿರ್ತಕ್ಕಂಥದ್ದು. ಈ ಕೃತಿಯನ್ನು ಮೆಚ್ಚಿ ಈ ಕೃತಿಗೆ ಪೂರಕವಾಗಿ ಒನಕೆ ಓಬವ್ವನ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ವಿಶ್ವವಿದ್ಯಾಲಯದ ಡಾಕ್ಟರ್ ವಿರೂಪಾಕ್ಷ ಪೂಜಾರಿ ಅವರು, ಚರಿತ್ರೆ ವಿಭಾಗದ ಉಪನ್ಯಾ ಪ್ರಾಧ್ಯಾಪಕರು, ಅವರು ಕೂಡ ಈ ಕೃತಿಗೆ ಒಂದಿಷ್ಟು ಶುಭಾಶಯವಾದವನ್ನು ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ಬಳ್ಳಾರಿಯ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಸಿ ಮಂಜುನಾಥ್ ಅವರು ಕೂಡ ಈ ಕೃತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಒನಕೆ ಓಬವ್ವನ ಕೃತಿಯಲ್ಲಿ. ವಿರೂಪಾಕ್ಷ ಪೂಜಾರಿ ಅವರು ಕೂಡ ಈ ಕೃತಿಗೆ ಒಂದಿಷ್ಟು ನಲ್ನಿಮೆಯ ನುಡಿಯನ್ನು ಬರೆದು ನಮಗೆ ಸ್ಪೋರ್ಸ ಪ್ರೋತ್ಸಾಹ ನೀಡಿದ್ದಾರೆ. ಅದೇ ರೀತಿ ಗುಡೇಕೋಟೆಯ ಉಪನ್ಯಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎಂ ರಾಜಣ್ಣ ಅವರು ಕೂಡ ಒನಕೆ ಓಬವ್ವನ ಕೃತಿಗೆ ತನ್ನ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿರ್ತಕ್ಕಂಥದ್ದು ಕೂಡ ಇದರಲ್ಲಿ ದಾಖಲು ಮಾಡಲಾಗಿದೆ. ಅದೇ ರೀತಿ K P C C S C ಘಟಕದ ಸದಸ್ಯರಾಗಿರ್ತಕ್ಕಂಥ ನಿವೃತ್ತ ಸಮಾಜ ಕಲ್ಯಾಣಾಧಿಕಾರಿಯಾಗಿರ್ತಕ್ಕಂಥ ಜಗಳೂರಿನ ಪ್ರೊಫೆಸರ್ ಶ್ರೀ ತಿಪ್ಪೇಸ್ವಾಮಿ ಅವರು, ಮತ್ತು ನಮ್ಮ ಆರ್ಗಭಾವಿಯ ಛಲ ಛಲವಾದಿ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಕಪಾಳಿ ಈಶ್ವರಪ್ಪನವರು ಅವರು ಕೂಡ ಈ ಕೃತಿ ಬಗ್ಗೆ ಶುಭಾಶಯವಾದವನ್ನು ಒಂದು ನಲ್ಮೆಯ ನುಡಿಗಳನ್ನು ಹೇಳಿದ್ದಾರೆ. ಅದೇ ರೀತಿ ಕೂಡ್ಲಿಗಿ ತಾಲೂಕು ಛಲವಾದಿ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಮಾರಪ್ಪ ಅವರು ಅವರು ಕೂಡ ಕೃತಿ ಬಗ್ಗೆ ಅವರಿಗೆ ಒಂದು ತಿಳಿಸಿದ ಅವರಿಗೆ ಅನುಭವಕ್ಕೆ ಬಂದಿರತಕ್ಕಂಥ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಉರುಳಿಯಾಳ್ ಮಂಜುನಾಥ್ ಕೂಡ ನಮಗೆ ಎಲ್ಲ ಕೆಲಸಗಳಲ್ಲಿ ಸದಾ ನಮ್ಮ ಜೊತೆಗಿದ್ದು ಪಾದರಸದಂತೆ ಓಡಾಡಿ ಕೃತಿ ಹೊರಬರಲಿಕ್ಕೆ ಸ್ವಾಮೀಜಿಗಳನ್ನು, ಶಾಸಕರನ್ನು ಪರಿಚಯ ಮಾಡಿಸಿ ಅವರಿಂದ ಕೂಡ ಒಂದಿಷ್ಟು ಮಾಹಿತಿಗಳನ್ನು ತಗೊಂಡು ಈ ಕೃತಿ ಬರಲಿಕ್ಕೆ ಉರುಳಿಯಾಳ್ ಮಂಜುನಾಥ್ ಅವರು ಕೂಡ ಕಾರಣ ಆಗಿದ್ದಾರೆ. ಅವರು ಕೂಡ ಈ ಕೃತಿ ಬಗ್ಗೆ ಒಂದಿಷ್ಟು ಮಾತುಗಳನ್ನು, ಈ ಕೃತಿಯ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಅದಲ್ಲದೆ ನಮ್ಮ ಉಜ್ಜಿನಿಯ ಛಲವಾದಿ ಸಮುದಾಯದ ಯುವ ಮುಖಂಡರಾಗಿರ್ತಕ್ಕಂಥ ಎ ಮರುಳಸಿದ್ದಪ್ಪನವರು ಕೂಡ ಈ ಕೃತಿ ಹೊರಬರಲಿಕ್ಕೆ ಕಾರಣ ಆಗಿದ್ದಾರೆ. ಮತ್ತು ನೇರ ಓಲೇಕಾರ ಅವರ ಜೊತೆಗೆ ಈ ಕೃತಿಗೆ ಸಾಕಾರ ಮಾಡಿಸಿರ್ತಕ್ಕಂಥದ್ರಲ್ಲಿ ಎ ಮರುಳಸಿದ್ದಪ್ಪ ಅವರು ಕೂಡ ನಮ್ಮ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ಕೂಡ ಈ ಕೃತಿ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ಈ ಕೃತಿ ನಿಜಕ್ಕೂ ಭಾಳ ಅಮೂಲ್ಯವಾದ ಕೃತಿ. ಯಾಕೆ ಅಮೂಲ್ಯವಾದ ಕೃತಿ ಅಂದರೆ ಇದನ್ನು ಎಲ್ಲೂ ಕಾದಂಬರಿ ಥರ ಬರೆದಿಲ್ಲ, ಪ್ರತಿಯೊಂದು ವಿಭಾಗವನ್ನು ಪಾರ್ಟ್ ಪಾರ್ಟಾಗಿ ಬರೆದಿದ್ದೀನಿ. ಯಾಕಂದರೆ ಒನಕೆ ಓಬವ್ವನ ಜೀವನ ಚರಿತ್ರೆ ಏನಿದೆ, ಆ ಬಾಲ್ಯದಿಂದ ಎಲ್ಲಿ ಕಾಲ ಕಳೆದ್ಲು, ಬಾಲ್ಯದಲ್ಲಿ ಎಲ್ಲಿದ್ಲು, ಆ ಅಲ್ಲಿ ಆ ಏರಿಯಾ ಹೆಂಗಿದೆ, ಮತ್ತು ಅವ್ರ ತಂದೆ ಯಾರು, ತಾಯಿ ಯಾರು, ಆಕೆಯ ಬಯೋಡ ಒನಕೆ ಓಬವ್ವನ ಬಯೋಡೇಟ ಏನು, ತವ್ರ ಮನೆಯ ಇತಿಹಾಸ ಏನು, ಇದೇ ರೀತಿ ಗುಡೇಕೋಟೆ ಪಾಳೆಗಾರರಿಗೆ ಹೆಂಗೆ ಏನು ಸಂಬಂಧ, ಚಿಕ್ಕ ಚಿಕ್ಕದಾಗಿ ಜರ್ಮಲೆ ಪಾಳೆಗಾರರ ಬಗ್ಗೆ ಮತ್ತು ಒನಕೆ ಓಬವ್ವ ನಡೆದಾಡಿರ್ತಕ್ಕಂಥ ಇಲ್ಲಿಯ ನೆಲದ ಬಗ್ಗೆ, ಈ ರೀತಿಯಾಗಿ ಒಂದೊಂದು ಅಥವಾ ಎರಡೆರಡು ಪುಟದಲ್ಲಿನೇ ಚಿಕ್ಕ ಚಿಕ್ಕದಾಗಿ ಒಂದೊಂದು ಪಾರ್ಟ್ ಮಾಡಿದ್ದೀನಿ. ಚಿತ್ರದುರ್ಗ ಪಾಳೆಗಾರರು ಮತ್ತು ಚಿತ್ರದುರ್ಗ ಪಾಳೆಗಾರರ ಒಂದು ಇದರಲ್ಲಿ ಓಬವ್ವಳ ಹಿನ್ನೆಲೆ ಏನು, ಅಲ್ಲಿ ಆ ಓಬವ್ವನ ಗಂಡನ ಹಿನ್ನೆಲೆ ಏನು, ಅವ್ರ ಮದುವೆ ಹೆಂಗಾಯಿತು, ಈ ರೀತಿಯಾಗಿ ಚಿಕ್ಕದಾಗಿ ಮುದ್ದಾನಪ್ಪನಿಗೆ ಕಾವಲಿ ಕೆಲಸಕ್ಕೆ ಹೆಂಗೆ ನೇಮಕ ಮಾಡ್ಕೊಂಡ್ರು, ಈ ರೀತಿಯಾಗಿರೋದ್ರಿಂದ ಚಿತ್ರದುರ್ಗ ನಾಯಕರಲ್ಲಿ ಮದಕರಿ ನಾಯಕ ಯಾವ ರೀತಿ ಪಾತ್ರ ಇತ್ತು, ಮತ್ತು ಮದಕರಿ ನಾಯಕಿಗೂ ಓಬವ್ವ ಯಾವ ರೀತಿ ಆ ಆ ಒಂದು ಕೋಟೆಯನ್ನು ರಕ್ಷಣೆ ಮಾಡಿದ ಮೇಲೆ ಅವ್ರ ಸಂಬಂಧ ಹೆಂಗಿತ್ತು, ಯಾವ ರೀತಿ ಓಬವ್ವನ್ನ ಪ್ರಶಂಸೆ ಮಾಡಿದರು, ಮತ್ತು ಚಿತ್ರದುರ್ಗದ ಮೇಲೆ ಐದರಲ್ಲಿ ಯಾವ ರೀತಿ ದಾಳಿ ಮಾಡಿದ, ಆ ದಾಳಿಯಲ್ಲಿ ಯಾವ ರೀತಿ ಐದರಲ್ಲಿ ಓಬವ್ವನ ಒಂದು ಶೌರ್ಯವನ್ನು ಹೊಗಳಿದ, ಇದೆಲ್ಲವನ್ನು ಬಿಡಿ ಬಿಡಿಯಾಗಿ ಬಿಡಿ ಮಾಡೋದ್ರಿಂದ ಭಾಳ ಎಲ್ಲರಿಗೂ ಅರ್ಥ ಆಗುತ್ತೆ, ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಅರ್ಥ ಆಗುತ್ತೆ. ಮತ್ತು ಓದಲಿಕ್ಕೆ ಈ ಪುಟದಲ್ಲಿ ಏನಿದೆ, ಮುಂದಿನ ಪುಟದಲ್ಲಿ ಏನಿದೆ ಅಂತ ಕುತೂಹಲ ಮೂಡಿಸ್ತಕ್ಕಂಥ ಅಂಶಗಳಿವೆ. ಹಂಗಾಗಿ ನಮ್ಮ ಕೂಡ್ಲಿ ತಾಲೂಕು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಧೀರ ಮಹಿಳೆಯರ ಪೈಕಿ ಮೊದಲ ಸಾಲಿನಲ್ಲಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಮತ್ತು ಒನಕೆ ಓಬವ್ವ ಕರ್ನಾಟಕದಲ್ಲಿ ಧೀರ ಮಹಿಳೆಯರಂದರೆ ಅವರಿಬ್ಬರಲ್ಲಿ ಇವತ್ತು ಎಲ್ಲ ಹೆಣ್ಮಕ್ಳು ಏನಾದರೂ ಒಂದು ಶೌರ್ಯ ಮಾಡಿದರೆ ಅದಕ್ಕೆ ಕಿತ್ತೂರಾಣಿ ಚೆನ್ನಮ್ಮ ಅಂತಾರೆ, ಅದಕ್ಕಿಂತಲೂ ದೊಡ್ಡ ಶೌರ್ಯ ಪ್ರದರ್ಶನ ಮಾಡಿದರೆ ಒನಕೆ ಓಬವ್ವ ಅಂತಕ್ಕಂಥ ಹೆಸರಿದೆ. ಅದಕ್ಕೋಸ್ಕರ ಕರ್ನಾಟಕದ ಎಲ್ಲ ಮಹಿಳೆಯರು, ಎಲ್ಲ ಮಕ್ಕಳು, ಎಲ್ಲ ವರ್ಗದ ಜನರು ಈ ಒಂದು ಪುಸ್ತಕವನ್ನು ಕೊಂಡು ಓದ್ತಕ್ಕಂಥದ್ದು ನಿಜಕ್ಕೂ ಅಮೂಲ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಈ ಪುಸ್ತಕ ಇದರಲ್ಲಿ ಟೆಕ್ನಿಕಲ್ ಪೇಜಲ್ಲಿ ನನ್ನ ಫೋನ್ ನಂಬರ್ ಇದೆ. ನಿಮಗೆ ಏನಾದರೂ ಪುಸ್ತಕ ಬೇಕಾದಲ್ಲಿ ನಾನು ಕೊರಿಯರ್ ಮೂಲಕನೂ ನಿಮಗೆ ಪುಸ್ತಕ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಅತಿ ಕಡಿಮೆ ಖರ್ಚಿನಲ್ಲಿಯೇ ಈ ಪುಸ್ತಕವನ್ನು ಎಲ್ಲರಿಗೂ ಮುಟ್ಟಬೇಕಂತ ಆ ದೃಷ್ಟಿಯಿಂದ ಈ ಪುಸ್ತಕವನ್ನು ಹೊರತರಲಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಪುಸ್ತಕವನ್ನು ಒಮ್ಮೆ ಓದಿ, ಈ ಪುಸ್ತಕ ನಿಜಕ್ಕೂ ಆ ತಮ್ಮ ಮಕ್ಕಳಿಗೆ ಕೂಡ ಭಾಳ ಮತ್ತು ಮಹಿಳೆಯರಂತೂ ಓದಲೇಬೇಕಾದ ಈ ಕೃತಿ. ಈ ಕೃತಿ ನಮ್ಮ ಓಬವ್ವನ ಇತಿಹಾಸ ಮೇಲೆ ಮತ್ತಷ್ಟು ಬೆಳಕು ಚೆಲ್ಲಿ ನೂರಾರು ಓಬವ್ವನಂಥವರು ಕರ್ನಾಟಕದಲ್ಲಿ ಹುಟ್ಟಿ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.